ಮಕ್ಕಳು, ಹಿಂದುಳಿದ ವರ್ಗದವ್ರ ಮಕ್ಕಳು ಗೌರವದಿಂದ ಬದುಕೋದಕ್ಕೆ ನಮಗ್ ಶಕ್ತಿ ಕೊಟ್ಟಿದ್ ಯಾವುದು, ಈ ಕನಸು ಕೊಟ್ಟಿದ್ ಯಾವುದು ಅಂದ್ರೆ ಅದು ಭಾರತ ದೇಶದ ಸಂವಿಧಾನ ಮಾತ್ರ ನಮಗೆ ಈ ಶಕ್ತಿಯನ್ನ ಕೊಡ್ತು. ಸಂವಿಧಾನ ನಮಗೆ ಈ ಕನಸನ್ನು ಕೊಟ್ಟಿದೆ. ಈ ಸಂವಿಧಾನ ತೆಗೆಯೋದು ಅಂದ್ರೆ ಅರ್ಥ ನಮ್ಮ ಮಕ್ಕಳು ಮಾತ್ರ ಮತ್ತೆ ಮಲ ಬಾಚೋದಕ್ಕೆ ಹೋಗ್ಬೇಕು, ನಮ್ಮ ಮಕ್ಕಳು ಮತ್ತೆ ಹೆಂಡ ಇಳಿಸೋದಕ್ಕೆ ಹೋಗ್ಬೇಕು, ನಮ್ಮ ಮಕ್ಕಳು ಮತ್ತೆ ಚಪ್ಪಲಿ ಹೊಲಿತಾ ಬದುಕಬೇಕು, ನಮ್ಮ ಮಕ್ಕಳು ಬೆನ್ ಬಾಗ್ಸಿ ಬದುಕಬೇಕು ಅಂತ ಆ ಮಾತಿನ ಅರ್ಥ. ಸಂವಿಧಾನವನ್ನು ಉಳಿಸಿ, ಸಂವಿಧಾನ ಉಳಿಸೋ ಶಕ್ತಿನ ನಿಮಗೆ ಕೊಟ್ಟಿದ್ದಾರೆ ಅಂಬೇಡ್ಕರ್ ಸಾಹೇಬ್ರು. ನಾಳೆ ಮತದಾನ ಹಾಕಬೇಕಾದ್ರೆ ಗ್ಯಾರಂಟಿಗಳನ್ನು ನೆನ್ಪಿಟ್ಕೊಳ್ಳಿ. ಇನ್ನೊಂದು ಘಟನೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಾನು ಇದೇ ತೀರ್ಥಹಳ್ಳಿಯಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬ್ರು ನಾವು ಒಂದ್ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿದ್ದಂತ ಜನರನ್ನ ಕರೆದ್ವಿ. ಒಬ್ಬ ಹೆಣ್ಮಗಳನ್ನ ಕರೆದು ಗ್ಯಾರಂಟಿ ನಿನಗೇನ್ ಕೊಡ್ತು ಹೇಳಮ್ಮ. ಒಬ್ಬ ಫಾತಿಮಾ ಅನ್ನುವಂತ ಹೆಣ್ಮಗಳು, ಆಕೆ ಬಂದ್ ಸಭೆಯಲ್ಲಿ ನಿಂತು ಮಾತಾಡಿದ್ಲು. ಅವಳು ಹೇಳಿದ್ಲು, ಸರ್ ನಾನ್ ಸಿಂಗಲ್ ಪೇರೆಂಟ್, ನಾನ್ ಸಿಂಗಲ್ ಪೇರೆಂಟ್. ಆಕೆ ಹೇಳಿದ ಮಾತೇನು ಅಂದ್ರೆ ಗಂಡ ಇಲ್ಲ. ಆಕೆ ಹೇಳಿದ ಮಾತೇನು ಅಂತಂದ್ರೆ ಮಕ್ಕಳು ಶಾಲೆ ಕಲಿತಾರೆ, ಕಾಲೇಜ್ ಕಲಿತಾರೆ, ಎಕ್ಸಾಮ್ ಇದೆ ಅಂತ ಹೇಳಿ ಹತ್ತು ಗಂಟೆ ಮೇಲೆ ಲೈಟ್ ಹಾಕಿದ್ರೆ ನಾನು ಹೋಗಿ ಲೈಟ್ ಆರಿಸ್ತಿದ್ದೆ, ಮಗ ಬಿಲ್ ಜಾಸ್ತಿ ಬರುತ್ತೆ ಕಣೋ, ಲೈಟ್ ಬಿಲ್ ಜಾಸ್ತಿ ಬರುತ್ತೆ, ನಾನು ಕೂಲಿ ಮಾಡೋಳು ಕಣೋ, ನನಗೆ ಬಿಲ್ ಕಟ್ಟೋ ಶಕ್ತಿ ಇಲ್ಲ, ಲೈಟ್ ಆರಿಸು ಅಂತ ಲೈಟ್ ಆರಿಸ್ತಾ ಇದ್ದೆ. ನಾನು ಗಾರ್ಮೆಂಟ್ಸ್ ಹೋಗ್ತಾ ಇದ್ದೆ, ಭದ್ರಾವತಿ ಗಾರ್ಮೆಂಟ್ಸ್ ಹೋಗಿ ಬರ್ಬೇಕು ಅಂದ್ರೆ ತಿಂಗಳಿಗೆ ನನಗೆ ಕನಿಷ್ಠ ಒಂದ್ ಸಾವಿರ ಬಸ್ ಚಾರ್ಜಿಗೆ ಖರ್ಚಾಗ್ತಾ ಇತ್ತು. ಆ ಹೆಣ್ಮಗಳು ಹೇಳ್ತಾಳೆ, ಆಕೆ ಲಂಗ್ ಪೇಷಂಟು, ಶ್ವಾಸಕೋಶದ ತೊಂದರೆ ಇದೆ, ಮಾತ್ರೆ ನುಂಗಬೇಕು ಅಂದ್ರೆ ಎರಡು ಸಾವಿರ ರೂಪಾಯಿ ಖರ್ಚಾಗತ್ತೆ, ಮನೆ ಬಾಡಿಗೆ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗತ್ತೆ, ನನಗೆ ಬರೋ ಸಂಬಳ ಕೇವಲ ಎಂಟು ಸಾವಿರ ರೂಪಾಯಿ ಸರ್, ಕೇವಲ ಎಂಟು ಸಾವಿರ. ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಪ್ರತಿ ತಿಂಗಳು ನಮಗೆ ಎರಡು ಸಾವಿರ ರೂಪಾಯಿ ಹಣ ಕೊಟ್ಟಿರೋದ್ರಿಂದ ನಾನ್ ನೆಮ್ಮದಿಯಾಗಿ ಮಾತ್ರೆ ನುಂಗ್ತಾ ಇದ್ದೀನಿ. ಬಸ್ಸು ಉಚಿತವಾಗಿರೋದ್ರಿಂದ ನಾನು ಉಚಿತವಾಗಿ ಗಾರ್ಮೆಂಟ್ಸ್ ಹೋಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳು ಹನ್ನೆರಡು ಗಂಟೆ ರಾತ್ರಿವರೆಗೂ ಕೂಡ ಓದಿ ವಿದ್ಯಾವಂತರಾಗಿ ಮಾರ್ಕ್ಸ್ ತಗೊಳ್ತಾ ಇದ್ದಾರೆ. ಇಷ್ಟೆಲ್ಲ ಕೊಟ್ಟಿದ್ ಯಾವುದು ಅಂದ್ರೆ ಸಿದ್ದರಾಮಯ್ಯನವ್ರು ಕೊಟ್ಟಿರೋ ಗ್ಯಾರಂಟಿ ಕಾರಣದಿಂದ ನೆಮ್ಮದಿಯಾದ ಬದುಕ್ ಬದುಕ್ತಾ ಇದ್ದೀನಿ ಅಂತ ಜನ ಮಾತನಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಗ್ಯಾರಂಟಿಯ ಕಾರಣಕ್ಕೋಸ್ಕರ ಜನ ನೆಮ್ಮದಿಯಾದ ಬದುಕನ್ನು ಬದುಕ್ತಾ ಇದ್ದಾರೆ. ಹೀಗಾಗಿ ಈ ಗ್ಯಾರಂಟಿಗಳು ಉಳಿಬೇಕಾ ಬೇಡವಾ? ಈ ಗ್ಯಾರಂಟಿ ಬೇಕಾ? ಗ್ಯಾರಂಟಿ ಬೇಕಾ? ಬೇಕಾ ಬೇಡವಾ? ಬೇಕು ಅನ್ನೋರ್ ಕೈ ಎತ್ತಿ. ಈ ಗ್ಯಾರಂಟಿ ಬೇಕು ಅನ್ನೋರ್ ಕೈ ಎತ್ತಿ. ನೋಡಿ, ಇಳಿಸಿ ಇಳಿಸಿ ಕೈ ಇಳಿಸಿ. ಗ್ಯಾರಂಟಿ ಕೊಡ್ತೀವಿ ಅಂದಾಗ ಇದೇ ಬಿಜೆಪಿ ಅವರು ಹೇಳಿದ್ರು, ಇದು ಸುಳ್ಳು, ಇವ್ರು ಗ್ಯಾರಂಟಿ ಕೊಡಲ್ಲ ಅಂತ ಅವ್ರು ಹೇಳಿದ್ರು. ಆದ್ರೆ ನಾವಿವತ್ತು ಗ್ಯಾರಂಟಿ ಕೊಡ್ತಿರೋದನ್ನ ಇಡೀ ರಾಜ್ಯ ನೋಡ್ತಾ ಇದೆ. ನಾನ್ ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ಇದೇ ರಾಹುಲ್ ಗಾಂಧಿ ಅವರು ಮತ್ತೊಂದು ಪ್ರಾಮಿಸ್ ಮಾಡಿದ್ದಾರೆ, ನಮ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಎರಡು ಸಾವಿರ ರೂಪಾಯಿ ಇವತ್ತೇನ್ ಕೊಡ್ತಾ ಇದೀವಿ ಹೆಣ್ಣು ಮಕ್ಕಳಿಗೆ, ಅಂದ್ರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಏನ್ ಕೊಡ್ತಾ ಇದೀವಿ, ಅದರ ಮೇಲೆ ಕೇಂದ್ರ ಸರ್ಕಾರ ನಾವು ಪ್ರತಿ ಬಡ ಹೆಣ್ಣು ಮಗಳಿಗೆ ಮನೆಗೊಬ್ಬಳಿಗಂತೆ ಒಂದು ಲಕ್ಷ ರೂಪಾಯಿ ಹಣವನ್ನ ಕೊಡ್ತೇವೆ ಹೆಣ್ಣು ಮಕ್ಕಳಿಗೆ.
ಇಂಥ ಅದ್ಭುತವಾದಂತ ಕನಸನ್ನ ಹೊತ್ತು ನಾವು ಸರ್ಕಾರವನ್ನ ತರಬೇಕು ಅಂತ ಹೊರಟಿದ್ದೀವಿ. ಹೀಗಾಗಿ ಪ್ರತಿ ಹೆಣ್ಣು ಮಗಳು ಕೂಡ ಇದಕ್ಕಾಗಿ ಮತದಾನ ಮಾಡಿ ಅಂತ ಕೇಳ್ಕೋತಾ ನನ್ನ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತೇನೆ. ಮಾತು ಮುಗಿಸೋದ್ಕಿಂತ ಮುಂಚೆ ನಾನು ಮತ್ತೊಮ್ಮೆ ನಿಮಗೆ ಕೈ ಜೋಡಿಸಿ ಕೇಳ್ಕೊತಾ ಇದ್ದೇನೆ. ಶಿವ ಶಿವರಾಜ್ ಕುಮಾರ್ ಅವರು ಕೂತಿದ್ದಾರೆ ನಮ್ಮ ಸಭೆಯೊಳಗಡೆ. ನಾವೆಲ್ಲ ಸಣ್ಣ ಹುಡುಗರಿಂದಲೂ ಕೂಡ ಶಿವರಾಜ್ ಕುಮಾರ್ ಅವ್ರನ್ನ ನೋಡ್ಬೇಕಾದ್ರೆ ಒಂದು ಪುಳಕ. ನಮ್ಮ ಊರಿಗೆ ಬಂದಿದ್ರಿ ಸರ್ ನೀವು ತುಮಕೂರಿಗೆ. ನಾನ್ ತುಮಕೂರಿನಿಂದ ಇಲ್ಲಿಗೆ ಯಾಕೆ ಬಂದೆ ಅಂದ್ರೆ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ನಮಗೊಂದು ಅಭಿಮಾನ. ನಾವು ಚಿಕ್ಕವರಾಗಿದ್ದಾಗ ಹಗಲು ವೇಷ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು ದೇವರಾಯನದುರ್ಗ ಬೆಟ್ಟದ ಮೇಲೆ. ನಾನ್ ಕೂತ್ಕೊಂಡು ಶಿವರಾಜ್ ಕುಮಾರ್ ತರದ್ದೇ ಒಂದು ಚಿತ್ರ ಬರೆದಿದ್ದೆ. ಶಿವರಾಜ್ ಕುಮಾರ್ ಅವರು ಬಂದು ಕರೆದು ನನ್ನ ತಬ್ಕೊಂಡು ಅವ್ರ ಸಿಗ್ನೇಚರ್ ಹಾಕೊಟ್ಟಿದ್ರು. ಆ ಬಹುಶಃ ಇನ್ನೂ ನನ್ನ ಮನೆ ಒಳಗಡೆ ಆ ಚಿತ್ರವನ್ನು ಕೂಡ ನನ್ನ ತಂಗಿ ಎತ್ತಿಟ್ಕೊಂಡಿದ್ದಾಳೆ. ಸೊ ಹೀಗಾಗಿ ಶಿವರಾಜ್ ಕುಮಾರ್ ಒಬ್ಬ ಅತ್ಯುತ್ತಮವಾದ ಸಿನಿಮಾ ನಟ ಮಾತ್ರ ಅಲ್ಲ, ನಿಜ ಜೀವನದಲ್ಲಿ ಕೂಡ ಯಾರಿಗೂ ಕೆಡುಕನ್ನ ಬಯಸದ, ಎಲ್ಲರಿಗೂ ಒಳಿತನ್ನ ಮಾಡುವಂತ ನಿಜ ಜೀವನದ ನಾಯಕರು ಕೂಡ ಹೌದು ಅವರು. ಪುನೀತ್ ರಾಜ್ಕುಮಾರ್ ಇಲ್ಲೆಲ್ಲೋ ನಮ್ ಜೊತೆಗೆ ಕೋಡಹಳ್ಳಿ ಭೀಮಣ್ಣ ಅಂತ ಬಂದಿದ್ದಾರೆ. ನಾನು ಇಲ್ಲಿಗೆ ಬರ್ಬೇಕಾದ್ರೆ ಬಳ್ಳಾರಿಯಿಂದ ಬಂದೆ, ಸಾರಿ ಹರಪನಹಳ್ಳಿ, ವಿಜಯನಗರ ಜಿಲ್ಲೆ. ಅಲ್ಲೊಂದು ಸಮತಾ ರೆಸಾರ್ಟ್ ಅಂತ ರೆಸಾರ್ಟ್ ಇದೆ. ಎಲ್ಲಿ ಭೀಮಣ್ಣ? ಎಲ್ಲಿ ಭೀಮಣ್ಣ ಇದಾರ ಇಲ್ಲಿ? ಅಲ್ಲಿ ಭೀಮಣ್ಣ ಅನ್ನುವಂತ ಒಬ್ಬ ಭೀಮಣ್ಣ ಅನ್ನುವಂತ ಒಬ್ರು ದೊಡ್ಡ ರೆಸಾರ್ಟ್ ಕಟ್ಟಿದ್ದಾರೆ ಸರ್. ಆ ರೆಸಾರ್ಟಿನ ಮುಂದೆ ಸುಮಾರು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಅಡಿ ಎತ್ತರದ ಪುನೀತ್ ರಾಜ್ಕುಮಾರನ ದೊಡ್ಡದೊಂದು ಪೇಂಟಿಂಗ್ ಅನ್ನ ಮಾಡಿಸ್ಬಿಟ್ಟಿದ್ದಾರೆ. ನಾನ್ ಕೇಳಿದೆ, ಈ ಅಭಿಮಾನಕ್ಕೆ, ಈ ಪ್ರೀತಿಗೆ ಈ ರಾಜ್ಯದಲ್ಲಿ ಯಾರಿಗಾದ್ರೂ ಸಿಕ್ಕಿದ್ರೆ ಅದು ರಾಜ್ಕುಮಾರ್ ಅವ್ರ ಕುಟುಂಬದವ್ರಿಗೆ ಮಾತ್ರ ಸಿಕ್ಕಿದೆ. ಹೀಗಾಗಿ ನೀವು ಅಷ್ಟೇ, ನಾವು ಒಂದು ಮುತ್ತಿನ ಕಥೆ ರಾಜ್ಕುಮಾರನ್ನ ನೋಡಿದ್ದೀವಿ, ಕಡಲಿನ ಮಕ್ಕಳ ಸಮಸ್ಯೆಯ ಬಗ್ಗೆ ಮಾತನಾಡಿದಂತಹ ಸಿನಿಮಾದ ರಾಜ್ಕುಮಾರನ್ನ ನೋಡಿದ್ದೇವೆ. ಹೀಗಾಗಿ ಆ ರಾಜ್ಕುಮಾರರ ಮಗ ನಮ್ ಕಣ್ಮುಂದೆ ಇದ್ದಾರೆ, ಬಂಗಾರಪ್ಪನವ್ರ ಮಗಳು ನಮ್ ಕಣ್ಮುಂದೆ ಇದ್ದಾರೆ. ದಯವಿಟ್ಟು ಮತದಾನ ಮಾಡಿ. ಒಂದ್ ವೇಳೆ ಗೀತಕ್ಕ ಗೆದ್ರೆ ಅದು ನಾರಾಯಣ ಗುರುಗಳ ಗೆಲುವು, ನಾರಾಯಣ ಗುರುಗಳ ವಿಚಾರಧಾರೆಯ ಗೆಲುವು. ಗೀತಕ್ಕ ಗೆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಗೆಲುವು, ಅಂಬೇಡ್ಕರ್ ಚಿಂತನೆಯ ಗೆಲುವು. ಗೀತಕ್ಕ ಗೆದ್ರೆ ಬಸವಣ್ಣನವರ ಇವನಾರವ ಇವನಾರವ ಎಂದೆನಿಸದಿರೆಯ, ಇವ ನಮ್ಮವ ನಮ್ಮವ ಎನ್ನುವ ಆ ಒಂದು ಶರಣರ ವಚನದ ಗೆಲುವು. ಗೀತಕ್ಕ ಗೆದ್ರೆ ಕನಕದಾಸರ ಕುಲ ಕುಲ ಕುಲವೆಂದು ಹೊಡೆದಾಡ್ದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಅಂತ ಹಾಡಿದ ಆ ಕನಕದಾಸರ ವಾಣಿಯ ಗೆಲುವು. ಗೀತಕ್ಕ ಗೆದ್ರೆ ಗೀತಕ್ಕ ಗೆದ್ರೆ ಅದು ಈ ನಾಡನ್ನ ಮತ ಇದೇನೋ ಮತ ಮತ ಅಂತ ಯಾಕೆ ಹೊಡೆದಾಡ್ತೀರಿ, ನಾವೆಲ್ಲರೂ ಕೂಡ ಒಂದೇ ಮತ ವಿಶ್ವಪಥ ಅಂತ ಸಾರದಂತ ಕುವೆಂಪು ಅವರ ವಿಚಾರಧಾರೆಗಳ ಗೆಲುವು. ಹೀಗಾಗಿ ನಾನು ನಿಮಗೆ ಕೈ ಮುಗಿದು ಕೇಳ್ತೀನಿ, ಕುವೆಂಪು ಅವ್ರ ಚಿಂತನೆ ಗೆಲ್ಲಬೇಕಾದ್ರೆ, ನಾರಾಯಣ ಗುರುಗಳ ಒಂದೇ ಜಾತಿ ಒಬ್ಬನೇ ದೇವರು ಒಂದೇ ಮತ ಅನ್ನುವಂತ ವಿಚಾರಧಾರೆ ಗೆಲ್ಲಬೇಕಾದ್ರೆ, ಕನಕದಾಸರ ವಿಚಾರಧಾರೆಗಳು ಗೆಲ್ಲಬೇಕಾದ್ರೆ, ಕುವೆಂಪು ಅವರ ವಿಚಾರಧಾರೆಗಳು, ಬಸವಣ್ಣನವರ ಗೆಲುವು ಮತ್ತು ಸಂವಿಧಾನದ ವಿಚಾರಗಳು ಗೆಲ್ಲಬೇಕಾದ್ರೆ ಗೀತಕ್ಕ ಗೆಲ್ಬೇಕು. ಗೀತಕ್ಕ ಸಂಸತ್ನಲ್ಲಿ ನಿಂತು ಶಿವಮೊಗ್ಗದ ಹೆಣ್ಣು ಮಗಳಾಗಿ ಗೀತಾ ಶಿವರಾಜ್ ಕುಮಾರ್ ಎಂಬ ಹೆಸರಿನವಳಾದ ನಾನು ಅಂತ ಹೇಳಿ ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸುವ ದಿನವನ್ನ ನಾವೆಲ್ಲರೂ ಕೂಡ ನೋಡ್ಬೇಕು ಅಂತ ಕೇಳ್ಕೊತಾ ಜೋರ ಜೈಕಾರ ಹಾಕ್ತೀರಾ? ಎಲ್ರು ಹಾಕ್ತೀರಾ? ಎಸ್, ಜೋರಾಗಿ ಜೈಕಾರ ಹಾಕಿ ಎಲ್ರು ಒಂದ್ಸರ್ತಿ. ಭಾರತದ ಸಂವಿಧಾನಕ್ಕೆ ಕೈ ಇಲ್ವಾ? ಕೈ ಎತ್ತಿ.